ಚಂದನದ ಗೊಂಬೆ. ಕಾಲೇಜು ಮುಗಿಸಿ ಮನೆಗೆ ಬಂದಾಗ ಮನೆಯಲ್ಲೇನೋ ಸಡಗರ ಸಂಭ್ರಮ. ಅಮ್ಮ ಬಿಡುವಿಲ್ಲದೆ ಓಡಾಡುತ್ತಾ ತಯಾರಿ ಮಾಡಿಕೊಳ್ಳುತ್ತಿದ್ದಳು. ಅಪ್ಪ ಹಣ್ಣು ಹೂವು, ತರತರವಾದ ಸ್ವೀಟ್ಗಳು, ತಂಪು ಪಾನೀಯ, ವಿಧ ವಿಧವಾದ ಸ್ನ್ಯಾಕ್ಸ್ಗಳು, ಬೇಕರಿಯ ತಿನಿಸುಗಳು ತರುವುದರಲ್ಲಿ ಮಗ್ನ. ನನ್ನ ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಮ್ಮ ದೊಡ್ಡಪ್ಪ, ಅಜ್ಜಿ ತಾತ, ಮಾವ ಅತ್ತೆ, ಅವರ ಮಕ್ಕಳು, ನನ್ನ ತಮ್ಮಂದಿರು, ಅಕ್ಕಂದಿರು, ತಂಗಿಯಂದಿರು, ಅಣ್ಣಂದಿರು ಎಲ್ಲರೂ ಬಂದಿದ್ದರು. ಯಾವುದಕ್ಕಾಗಿ ಈ ತಯಾರಿ ನನಗೆ ತಿಳಿಯದಾಯಿತು. ಬೆಳಿಗ್ಗೆ ಕಾಲೇಜಿಗೆ ಹೋಗುವಾಗ ಯಾರೂ ಬಂದಿರಲಿಲ್ಲ. ಇಷ್ಟು ಬೇಗ ಎಲ್ಲರೂ ಒಟ್ಟಿಗೆ ಸೇರಿರುವುದು ನನ್ನಲ್ಲಿ ಆಶ್ಚರ್ಯ ಮೂಡಿಸಿತು. ಮನೆಯೊಳಗೆ ಕಾಲಿಡುತ್ತಿದ್ದಂತೆ ಎಲ್ಲರೂ ನನ್ನನ್ನು ಸುತ್ತುವರೆದರು. ಎಲ್ಲರೂ ನನ್ನೆಡೆಗೆ ಪ್ರೀತಿಯ ನೋಟ ಹರಿಸುತ್ತಿದ್ದರು. ಅರೆ, ಏನಾಗಿದೆ ಎಲ್ಲರಿಗೂ? ಹರಕೆಯ ಕುರಿಯಂತೆ ನನ್ನ ಯಾಕೆ ನೋಡುತ್ತಿದ್ದಾರೆ ಎಂದುಕೊಳ್ಳುತ್ತಾ ಎಲ್ಲರ ಬಳಿ ಕೂತು ಮಾತನಾಡಿದೆ. ಅಷ್ಟರಲ್ಲಿ ಅಮ್ಮ ಬಂದು ನನ್ನ ಕೈಗೊಂದು ಸೀರೆ ಮತ್ತೊಂದಿಷ್ಟು ಒಡವೆಗಳನ್ನು ಕೊಟ್ಟು ಬೇಗ ರೆಡಿಯಾಗಿ ಬಾ ಎಂದರು. ಏನು ವಿಶೇಷ? ಯಾಕೆ? ನಾನೇಕೆ ತಯಾರಾಗಬೇಕು? ಏನಾಗುತ್ತಿದೆ ಇಲ್ಲಿ? ಗೊಂದಲದಿಂದ ಕೇಳಿದೆ. ಎಲ್ಲರ ಮುಖಭಾವ ಗಂಭೀರವಾಯಿತು. ಮುಂದೆ ಬಂದ ಅಪ್ಪ ಹೇಳುವುದೋ ಬೇಡವೋ ಎಂಬಂತೆ ನಿಧಾನವಾಗಿ, ಇವತ್ತು ನಿನ್ನ ನೋಡಲು ಗಂಡಿನ ಕಡೆಯವರು ಬರುತ್ತಿದ್ದಾರೆ ಪುಟ್ಟ, ಬೇಗ ಹೋಗಿ ರೆಡಿಯಾಗಿ ಬಾ. ಮೊದಲೇ ಹೇಳಿದ್ದಿದ್ದರೆ ನೀನೆಲ್ಲಿ ಬೇಡ ಎಂದು ಬಿಡುತ್ತೀಯೋ ಅಂತ ಹೇಳಿಲ್ಲ. ಹುಡುಗ ನಿನಗೆ ಖಂಡಿತ ಒಪ್ಪಿಗೆಯಾಗುತ್ತಾನೆ ಅಂತ ನಾನು ನಿನಗೆ ಭರವಸೆ ಕೊಡುತ್ತೇನೆ. ನಿನಗೆ ತಕ್ಕನಾದ ಹುಡುಗನನ್ನೇ ಆರಿಸಿದ್ದೇವೆ. ಒಮ್ಮೆ ನೋಡಿ ನಿನ್ನ ಅಭಿಪ್ರಾಯ ತಿಳಿಸು. ಅವನನ್ನೇ ಮದುವೆ ಆಗಬೇಕೆಂಬ ಒತ್ತಾಯ ಏನೂ ಇಲ್ಲ. ಯೋಚಿಸಿ ನಿರ್ಧರಿಸು. ಹೋಗು, ಹೋಗಿ ಬೇಗ ರೆಡಿಯಾಗಿ ಬಾ. ನನಗೆ ಮಾತನಾಡಲು ಅವಕಾಶ ನೀಡದೆ ಕೈ ಹಿಡಿದು ರೂಮಿಗೆ ಕರೆತಂದು ಬಿಟ್ಟರು. ನನಗಾದ ಖುಷಿಗೆ ಪಾರವೇ ಇರಲಿಲ್ಲ. ನಿಂತಲ್ಲಿ ಮೂರು ಸುತ್ತು ಸುತ್ತಿ ಮಂಚದ ಮೇಲೆ ಉರುಳಿದೆ. ಮದುವೆಯ ಬಗ್ಗೆ ಅದೆಷ್ಟು ಕನಸುಗಳನ್ನು ಕಂಡಿದ್ದೇನೆ. ಆ ಸಂಭ್ರಮವನ್ನು ಅನುಭವಿಸಲು ನಾನು ಕಾತರಳಾಗಿದ್ದೆ. ನನ್ನ ಅಕ್ಕಂದಿರ ಮದುವೆಯಾದಾಗ, ನನ್ನ ಸ್ನೇಹಿತರ ಮದುವೆಯಾದಾಗ, ನನ್ನ ಮದುವೆ ಯಾವಾಗ? ನನಗೆ ಸಿಗುವ ಜೀವನ ಸಂಗಾತಿ ಹೇಗಿರುವನು? ಮದುವೆಯಾದ ಮೇಲೆ ನನ್ನ ಸಂಸಾರ ಹಾಗಿರಬೇಕು, ಹೀಗಿರಬೇಕು ಎಂದು ಕಂಡ ಅದೆಷ್ಟೋ ಕನಸುಗಳು ಇಂದು ಈಡೇರುತ್ತಿದೆ. ನನ್ನ ಜೀವನದ ಅತಿ ಮುಖ್ಯವಾದ ತಿರುವು, ಹುಡುಗಿಯಿಂದ ಗೃಹಿಣಿಯಾಗುವವರೆಗಿನ ಮಧುರವಾದ ಪಯಣ. ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಸೊಸೆಯಾಗಿ ನಿರ್ವಹಿಸುವ ಎಲ್ಲ ಪಾತ್ರಗಳಿಗೂ ಸಮಾನವಾಗಿ ನ್ಯಾಯ ಒದಗಿಸುವ ನಿರ್ಧಾರ. ನಾನು ಮದುವೆಯ ಬಗ್ಗೆ ಒಂದು ದೊಡ್ಡ ಆಶಾಗೋಪುರವನ್ನು ಕಟ್ಟಿಕೊಂಡಿರುವಾಗ ಅಪ್ಪ ಅದೇಕೆ ನಾನು ಬೇಡ ಎಂದು ಬಿಡುವೆನೆಂಬ ಭಯ ಅವರನ್ನು ಆವರಿಸಿತೋ ನಾನರಿಯೆ. ತುಂಬ ಕುಟುಂಬದಲ್ಲಿ ಬೆಳೆದರೂ ನಾನೊಂಥರ ಒಂಟಿ ಜೀವಿ. ನನ್ನ ಮನಸ್ಸಿನ ಭಾವನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳುತ್ತಿರಲಿಲ್ಲ. ಹಾಗಾಗಿ ಮದುವೆಯ ಬಗೆಗಿನ ನನ್ನ ಕನಸು ಆಸೆಗಳನ್ನು, ನನ್ನ ನಿಲುವನ್ನು ನನ್ನ ತಂದೆಯಾದರೂ ಹೇಗೆ ತಿಳಿಯುವರು? ಒಪ್ಪವಾಗಿ ಸೀರೆಯುಟ್ಟು ಎಂದಿಗಿಂತ ಚೆನ್ನಾಗಿ ತಯಾರಾಗಿದ್ದೆ. ಹೊರಗಡೆ ಗಂಡಿನ ಕಡೆಯವರು ಬಂದರು ಎಂಬ ಧ್ವನಿಯನ್ನು ಕೇಳುತ್ತಿದ್ದಂತೆ ನನ್ನಲ್ಲಿ ಅದೇನೋ ಬದಲಾವಣೆ. ನನ್ನನ್ನು ನಾನು ಅದೆಷ್ಟೇ ಸಂಭಾಳಿಸಿಕೊಂಡರೂ ಅದೇನೋ ಹೆದರಿದ ಕಂಪನ.
ಬರುತ್ತಿರುವವರೇನು ಹುಲಿಯೋ ಸಿಂಹನೋ ಅಲ್ವಲ್ಲ, ಯಾಕಿಷ್ಟು ವರಿ ಮಾಡ್ಕೋತಿದ್ದೀನಿ? ಕೂಲ್ ಚಂದು ಕೂಲ್. ದೀರ್ಘ ಉಸಿರೊಂದನ್ನು ಹೊರದಬ್ಬಿದೆ. ಗಂಡಿನ ಕಡೆಯವರು ಅದಾಗಲೇ ಬಂದಾಗಿತ್ತು. ನನ್ನ ಕುಟುಂಬದವರು ಅವರನ್ನು ಆದರಿಸುವುದರಲ್ಲಿ ಬ್ಯುಸಿಯಾಗಿದ್ದರು. ಚಿಕ್ಕಮ್ಮ ಬಂದು ನನ್ನನ್ನು ಗಂಡಿನ ಮುಂದೆ ಕರೆತಂದಾಗ ಎಲ್ಲರ ದೃಷ್ಟಿ ನನ್ನ ಮೇಲೆ ಇತ್ತು. ಮುಜುಗರಕ್ಕೊಳಗಾಗಿ ತಲೆ ತಗ್ಗಿಸಿ ನಿಂತವಳು ನನ್ನ ಮಾವನ ಧ್ವನಿಗೆ ಎಚ್ಚರವಾಗಿ ಅವರೆಡೆಗೆ ನೋಡಿದೆ. ಚಂದು, ಒಂದು ಸಾರಿ ಹುಡುಗನನ್ನು ನೋಡಿಬಿಡಮ್ಮ ಎಂದರು. ಸರಿ ಎಂದು ತಲೆಯಾಡಿಸಿ ಹುಡುಗನನ್ನು ನೋಡಲು ಅದೇ ಸಮಯಕ್ಕೆ ಅವನು ನನ್ನನ್ನು ನೋಡಿದ. ಮೊದಲನೇ ಬಾರಿ ಕಣ್ಣುಗಳ ಭೇಟಿ. ಏನು ಮಾಡಬೇಕೆಂದು ತೋಚದೆ ತುಟಿ ಅರಳಿಸಿದೆ. ಅವರು ಮುಗುಳ್ನಕ್ಕರು. ಅವರು ನನಗೆ ಬಹಳ ಹಿಡಿಸಿಬಿಟ್ಟರು. ಚಂದು, ಜಾತಕ ಎಲ್ಲ ಚೆನ್ನಾಗಿ ಬಂದಿದೆ. ನಿನಗೂ ಹುಡುಗನಿಗೂ ಹೇಳಿ ಮಾಡಿಸಿದ ಜೋಡಿಯಂತೆ, ಶಿವ ಪಾರ್ವತಿಯಂತೆ ಬದುಕುತ್ತಾರೆ. ಕಣ್ಣು ಮುಚ್ಚಿ ಮದುವೆ ಮಾಡಿಬಿಡಿ ಎಂದಿದ್ದಾರೆ ಶಾಸ್ತ್ರಿಗಳು. ನಮಗೂ ಹುಡುಗ ಸಂಪೂರ್ಣ ಒಪ್ಪಿಗೆಯಾಗಿದ್ದಾನೆ. ನಿನ್ನ ಅಭಿಪ್ರಾಯ ಏನಮ್ಮ? ಚಿಕ್ಕಪ್ಪ ಹೇಳುತ್ತಿದ್ದರೆ ನನ್ನ ಹೊಟ್ಟೆಯಲ್ಲೆಲ್ಲ ಚಿಟ್ಟೆ ಹಾರಾಡಿದಷ್ಟೇ ಖುಷಿ. ನಿಮ್ಮ ಇಷ್ಟಾನೇ ನನ್ನ ಇಷ್ಟ ಚಿಕ್ಕು. ನಿಮಗೆಲ್ಲ ಒಪ್ಪಿಗೆ ಎಂದರೆ ನಂಗೂ ಒಪ್ಪಿಗೆ. ನೀವೆಲ್ಲ ನನ್ನವರು, ನನ್ನ ಹಿತೈಷಿಗಳು, ನನ್ನ ಖುಷಿ ಯಾವುದರಲ್ಲಿದೆ ಎಂದು ತಿಳಿದವರು. ನಾನು ಯಾರೊಂದಿಗಿದ್ದರೆ ಚೆನ್ನಾಗಿರುತ್ತೇನೆ ಎಂದು ನನಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿರುವುದು. ನನ್ನನ್ನು ನಿಮಗಿಂತ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವವರು ಯಾರಿದ್ದಾರೆ ಹೇಳಿ? ನನ್ನ ಇಷ್ಟ ಕಷ್ಟಗಳನ್ನು, ನನ್ನ ಅಭ್ಯಾಸ ಹವ್ಯಾಸಗಳನ್ನು ಅರಿತಿರುವ ನಿಮ್ಮ ಅಭಿಪ್ರಾಯವೇ ನನ್ನ ಅಭಿಪ್ರಾಯ. ಮರುಮಾತನಾಡದೆ ಒಪ್ಪಿಕೊಂಡೆ. ಇಷ್ಟು ಹೇಳಿ ಮುಗಿಸುವಷ್ಟರಲ್ಲಿ ನನ್ನ ಕಣ್ಣೀರ ಹನಿಗಳು ಕೆನ್ನೆ ಸೋಕಿದವು. ನನ್ನ ಕಡೆಯ ಸೆಮಿಸ್ಟರ್ನ ಮುಖ್ಯ ಪರೀಕ್ಷೆಗಳು ಮುಗಿಯುತ್ತಿದ್ದಂತೆ ಮದುವೆ ನಿಶ್ಚಯವಾಗಿತ್ತು. ಈ ನಡುವೆ ಮದುವೆಯ ಗಂಡಿನೊಂದಿಗೆ ಫೋನಿನಲ್ಲಿ ಒಂದೆರಡು ಬಾರಿ ಮಾತನಾಡಿದ್ದೆ. ಅದೆಷ್ಟು ಮೃದು ಅವರ ಮಾತುಗಳು. ಅವರ ವಿಚಾರ ಲಹರಿಯಂತೂ ನನಗೆ ಬಹಳವೇ ಹಿಡಿಸಿಬಿಟ್ಟಿತು. ಅಂತೂ ಮದುವೆ ದಿನ ಬಂದೇ ಬಿಟ್ಟಿತು. ನನ್ನ ಆಸೆಯಂತೆ ಸುಸಜ್ಜಿತವಾದ ಐಷಾರಾಮಿ ರೆಸಾರ್ಟ್ ಒಂದರಲ್ಲಿ ಅದ್ದೂರಿಯಾಗಿ ಯಾವ ಕುಂದು ಕೊರತೆಗಳಿಲ್ಲದೆ ನನ್ನ ಮದುವೆ ಜರುಗಿತು. ಅವನ ಎತ್ತರದ ನಿಲುವಿಗೆ ಇವಳ ಎತ್ತರ ಸರಿಯಾಗಿದೆ. ಹೇಳಿ ಮಾಡಿಸಿದ ಜೋಡಿ. ಜೋಡಿಯಂತೂ ತುಂಬ ಚೆನ್ನಾಗಿದೆ. ಎಲ್ಲರೂ ಹಾರೈಸುವರೇ, ಬಾಯಿ ತುಂಬ ಹೊಗಳುವವರೇ. ತವರನ್ನು ಅಗಲುವ ಸಮಯ ಬಂದೇ ಬಿಟ್ಟಿತು. ಅದೆಷ್ಟು ತಡೆದರೂ ಅಳುವೆ ನಿಲ್ಲುತ್ತಿಲ್ಲ. 23 ವರ್ಷ ಜೊತೆಗೆ ಕಳೆದ ಮಧುರಾತಿ ಮಧುರ ಕ್ಷಣಗಳು ನನ್ನ ಕಣ್ಣ ಮುಂದೆ ಬರುತ್ತಿತ್ತು. ಒಬ್ಬೊಬ್ಬರೊಟ್ಟಿಗೆಯೂ ಕಳೆದ ಒಂದೊಂದು ಸಿಹಿ ನೆನಪುಗಳು ಒಮ್ಮೆಲೆ ದಾಳಿ ಮಾಡುತ್ತಿದ್ದವು. ಎಲ್ಲರನ್ನೂ ಅಪ್ಪಿ ವಿದಾಯ ಹೇಳಲು ನನಗೆ ಸುಮಾರು 1 ಗಂಟೆ ಸಮಯ ಹಿಡಿಯಿತು. ಅಷ್ಟು ದೊಡ್ಡ ಕುಟುಂಬ ನಮ್ಮದು. ಸುಧಾರಿಸಿಕೊಂಡು ಗಂಡನ ಕೈ ಹಿಡಿದು ಕಾರತ್ತಿದೆ. ಗಂಡನ ಮನೆಯಲ್ಲಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ನನ್ನ ಅತ್ತೆ ಮಾಲಾರವರೇ ಖುದ್ದಾಗಿ ಬಂದು ನನಗೆ ಊಟ ಮಾಡಿಸಿ ನಾಳೆ ಪೂಜೆ ಇರುವುದಾಗಿ, ಹಾಗೆ ಉಳಿದ ಶಾಸ್ತ್ರಗಳು ನಾಳೆ ಮಾಡುವುದಾಗಿ ತಿಳಿಸಿ ನನ್ನ ಹಣೆಗೊಂದು ಮುತ್ತು ಕೊಟ್ಟು, ನನಗೆ ಹೆಣ್ಣು ಮಗುವಿಲ್ಲ ಎಂಬ ಕೊರತೆ ಇವತ್ತಿಗೆ ನೀಗಿತು. ನೀನೇ ನನ್ನ ಮಗಳು, ನನ್ನ ಅಮ್ಮ ಅಂತ ಕರಿತೀಯ ಅಲ್ವಾ? ಪ್ರೀತಿಯಿಂದ ಕೇಳಿದ ರೀತಿಗೆ ಮೂಕ ವಿಸ್ಮಿತಳಾದೆ. ಆಯ್ತು ಅಮ್ಮ. ಅವರು ಖುಷಿಯಾಗಿ ನನ್ನ ಅಪ್ಪಿದರು. ಮೊದಲಿನಿಂದಲೂ ಅಷ್ಟೇ, ನನ್ನ ಇಷ್ಟಗಳಿಗೆ ಅದೆಷ್ಟು ಬೆಲೆ ಕೊಟ್ಟರು. ಅಮ್ಮ, ನನ್ನ ಇಷ್ಟದ ಸೀರೆ, ಒಡವೆಗಳು ಪ್ರತಿಯೊಂದು ನನ್ನ ಇಷ್ಟದ್ದೇ. ಅವರೆಂದೂ ಅಡ್ಡಿಪಡಿಸಲಿಲ್ಲ, ಯಾವುದಕ್ಕೂ ಇಲ್ಲ ಅನ್ನಲಿಲ್ಲ. ನನ್ನನ್ನು ಅವರ ಗೆಳತಿಯಂತೆ ಕಾಣುತ್ತಿದ್ದರು. ಎಲ್ಲ ವಿಷಯಗಳನ್ನು ಮುಕ್ತವಾಗಿ ಚರ್ಚಿಸುತ್ತಿದ್ದರು. ಮರುದಿನದ ಪೂಜೆಗಳೆಲ್ಲ ಮುಗಿದು ನೆಂಟರೆಲ್ಲ ಹೋಗಾಗಿತ್ತು. ನನ್ನ ಪ್ರಸ್ಥಕ್ಕೆ ಎಲ್ಲ ಸಿದ್ಧತೆ ನಡೆದಿದ್ದವು. ಹಾಲು ಹಿಡಿದು ಹೋದವಳನ್ನು ಸ್ವಾಗತಿಸಿದ್ದು ನನ್ನ ಒಡೆಯ. ಕಣ್ಣಲ್ಲಿ ಕಣ್ಣು ಬೆರೆಸಲಾರದೆ ನಾಚಿದೆ. ಹಾಲು ತೆಗೆದುಕೊಂಡವರೇ ಪಕ್ಕದ ಟೇಬಲ್ ಮೇಲಿಟ್ಟು ನನ್ನ ಹೆಗಲ ಬಳಸಿ ಕನ್ನಡಿಯ ಮುಂದೆ ಕೂರಿಸಿದರು. ನನ್ನ ಹಿಂದೆ ನಿಂತು ನನ್ನ ಕೊರಳನ್ನು ಅಪ್ಪಿ ಕುಳಿತ ಭಾರಿ ಒಡವೆಗಳನ್ನು ಒಂದಾದ ಮೇಲೆಂದು ತೆಗೆದಿರಿಸಿದರು. ಕೂದಲನ್ನು ಬಿಚ್ಚಿ ಮೇಲಕ್ಕೆ ಗಂಟು ಹಾಕಿದರು. ಅವರ ಈ ರೀತಿಗೆ ನನ್ನ ಉಸಿರ ಗತಿಯೇರಿ ಮೈಯೆಲ್ಲ ಬಿಸಿಯಾದ ಅನುಭವ. ನಾನು ಸೋಲುತ್ತಿರುವ ಹಾಗೆ ಸುಮ್ಮನೆ ಕುಳಿತೆ. ಒಮ್ಮೆಲೆ ನನ್ನ ಸೆರಗಿಗೆ ಕೈ ಹಾಕಿದರು. ನಾನು ಬೆಚ್ಚಿ ಅವರೆಡೆಗೆ ನೋಡಿದೆ. ಸೆರಗಿಗೆ ಹಾಕಿದ್ದ ಪಿನ್ನನ್ನು ಬಿಚ್ಚಿ, ಹೋಗಿ ಬಟ್ಟೆ ಬದಲಾಯಿಸಿ ಮಲಗು, ಬೆಳಗ್ಗೆಯಿಂದ ತುಂಬ ಓಡಾಡಿದ್ಯಲ್ಲ, ಸುಸ್ತಾಗಿದೆ ನಿನಗೆ, ಮುಂದಿನದ್ದು ಬೆಳಿಗ್ಗೆ ಮಾತನಾಡೋಣ ಹೇಳಿದವರೇ ಕೈಕಟ್ಟಿ ನನ್ನನ್ನೇ ನೋಡುತ್ತಾ ಉಳಿದರು. ಸ್ವಲ್ಪ ನಿರಾಸೆ ಆದದ್ದು ಸುಳ್ಳಲ್ಲ. ಆದರೆ ಅವರ ಈ ಕಾಳಜಿ ವ್ಯಕ್ತಿತ್ವಕ್ಕೆ ನನ್ನ ಮನ ಅದಾಗಲೇ ಸೋತಿತ್ತು. ಲಜ್ಜೆ ಪೂರ್ತಿ ನನ್ನನ್ನು ಆವರಿಸಿಬಿಟ್ಟಿತು. ಏನು ಮಾಡಬೇಕೆಂದೇ ತಿಳಿಯದೆ ನಡುಗುವ ಕೈಯಲ್ಲೇ ಸೀರೆ ಹಿಡಿದು ಬಾತ್ರೂಮ್ಗೆ ಓಡಿದೆ. ಅವತ್ತಿನ ರಾತ್ರಿ ಹೀಗೆಯೇ ಕಳೆದು ಸೂರ್ಯ ತನ್ನ ಕೆಲಸಕ್ಕೆ ಹಾಜರಾಗಿದ್ದ. ತಿಂಡಿ ತಿನ್ನುತ್ತಾ ಕುಳಿತಿರಬೇಕಾದರೆ ಮಾವ ಮಾತು ಶುರು ಮಾಡಿದರು. ನಿಶು, ಎಲ್ಲಿಗೆ ಬೆಳಿಗ್ಗೆ ಬೆಳಿಗ್ಗೆನೆ ರೆಡಿಯಾಗಿದ್ಯಾ? ಹನಿಮೂನ್ಗೆ ಹೇಳದೆ ಕೇಳದೆ ಹೋಗ್ತಿದ್ದೀರಾ? ಇಲ್ಲ ಹೆಂಡತಿನ ಕರ್ಕೊಂಡು ಊರು ಸುತ್ತೋ ಪ್ಲಾನ್ ಏನಾದರೂ ಇದೆಯಾ? ಕಿಚಾಯಿಸಿದರು. ನಾನು ತಲೆ ಎತ್ತದೆ ಕುಳಿತಿದ್ದೆ. ಇಲ್ಲ ಡ್ಯಾಡ್, ಸದ್ಯಕ್ಕೆ ಅದ್ಯಾವ ಪ್ಲಾನೂ ಇಲ್ಲ, ಆಫೀಸ್ನಲ್ಲಿ ತುಂಬ ಕೆಲಸ ಇದೆ ಹೇಳುತ್ತಾ ಎದ್ದು ನಿಂತವರೇ bye mom, bye dad, bye Chandana ಹೇಳಿ ಮುನ್ನಡೆದರು. ಅವರ ಉತ್ತರದಿಂದ ನನಗೆ ಬೇಸರವಾಯಿತು. ಆದರೂ ಅವರ ಬಾಯಿಂದ ಮೊದಲ ಬಾರಿ ನನ್ನ ಹೆಸರು ಕೇಳಿ ಖುಷಿಯಾಗಿ ನನ್ನ ಹೆಸರು ಎಷ್ಟು ಚೆನ್ನಾಗಿದೆ ಯೋಚಿಸುತ್ತಾ ಕುಳಿತೆ. ಅವರು ನೋಡಲೆಂದೇ ಅಲಂಕಾರ ಮಾಡಿಕೊಳ್ಳುವುದು, ಅವರ ಹಿಂದೆ ಮುಂದೆ ಓಡಾಡುವುದು, ಅವರಿಗಾಗಿ ಕಾಯುವುದು ನನ್ನ ದಿನನಿತ್ಯದ ಕೆಲಸವಾಗಿ ಹೋಗಿತ್ತು. ಮದುವೆಯಾಗಿ ಒಂದು ತಿಂಗಳಾಗಿತ್ತು. ಅವರು ಯಾವ ರೀತಿಯಿಂದಲೂ ನನ್ನಲ್ಲಿ ಬೆರೆಯಲು ಮುಂದಾಗಿರಲಿಲ್ಲ. ಯಾವುದೇ ತುಂಟತನವಿಲ್ಲ, ನಗುವಿಲ್ಲ, ಮುದ್ದಾಟವಿಲ್ಲ. ಒಬ್ಬರನ್ನು ಮತ್ತೊಬ್ಬರು ಅರಿಯಲು ಯಾವುದೇ ಪ್ರಯತ್ನವಿಲ್ಲ, ಹುಸಿ ಮುನಿಸಿಲ್ಲ, ಕೋಪ ರಮಿಸುವಿಕೆ ಇಲ್ಲ, ಖಾಸಗಿ ಮಾತುಗಳ ಚರ್ಚೆ ಇಲ್ಲ. ಮನಸ್ಸು ಅವರ ಸನಿಹಕ್ಕೆ ಹಾತೊರೆಯುತ್ತಿದ್ದರೂ ಏನೂ ಮಾಡಲಾಗುತ್ತಿರಲಿಲ್ಲ. ಪರಿಸ್ಥಿತಿಯ ಕೈಗೊಂಬೆ ಆಗಿದ್ದೆ. ನನ್ನ ಕೈಗೆ ಸಿಗದೆ ಓಡಾಡುತ್ತಿದ್ದರು. ಅವರೆಡೆಗಿನ ಅಪಾರವಾದ ಒಲವನ್ನು ತೋರಿಸಿಕೊಳ್ಳುವಲ್ಲಿ ಎಡವುತ್ತಿದ್ದೇನೆ ಎನ್ನುವ ಯೋಚನೆಗಳು ನನ್ನಲ್ಲಿ ತುಂಬಿ ಹೋದವು. ಹುಚ್ಚು ಕುದುರೆಯಂತೆ ಓಡುತ್ತಿದ್ದ ಕದಡಿದ ಮನಸ್ಸು ತಹಬದಿಗೆ ತರಲು ನಿಯಂತ್ರಿಸಿ ಸೋತಿದ್ದೆ. ಬೆಳಿಗ್ಗೆ ಆಫೀಸ್ಗೆ ಹೋದರೆ ಮಧ್ಯರಾತ್ರಿ ಮರಳುತ್ತಿದ್ದರು. ನಡುವೆ ಎಂದಾದರೂ ಸಮಯ ಸಿಕ್ಕರೆ ಸ್ಟಡಿ ರೂಮ್ಗೆ ನಡೆದು ಬಿಡುತ್ತಿದ್ದರು. ಲ್ಯಾಪ್ಟಾಪ್ ಯಾವಾಗಲೂ ಜೊತೆಯಲ್ಲೇ ಇರುತ್ತಿತ್ತು. ಎದುರಿಗೆ ಸಿಕ್ಕರೆ ಆತ್ಮೀಯ ನಗು. ಹೇಗಿದ್ದೀರಾ, ಎಲ್ಲ ಅಡ್ಜಸ್ಟ್ ಆಗುತ್ತಿದೆಯಲ್ವಾ, ಏನೂ ತೊಂದರೆ ಇಲ್ಲ ತಾನೇ, ಏನಾದರೂ ಬೇಕಿದ್ರೆ ಹೇಳಿ, ಬರ್ತಾ ತರ್ತೀನಿ, ಊಟ ಆಯ್ತಾ, ತಿಂಡಿ ಆಯ್ತಾ ಎನ್ನುವ ಔಪಚಾರಿಕ ಮಾತುಗಳಷ್ಟೇ. ಮೀಟಿಂಗ್, ಸೈಟ್ ವಿಸಿಟ್ ಎಂದು ವಾರದಲ್ಲಿ 4 ದಿನ ಹೊರ ಊರುಗಳಲ್ಲಿ ಉಳಿಯುತ್ತಿದ್ದರು. ಅಸಮಾಧಾನ ನನ್ನಲ್ಲಿ ಹೊಗೆಯಾಡುತ್ತಿದ್ದರೂ ನಮ್ಮದು ಅರೇಂಜ್ ಮ್ಯಾರೇಜ್, ಸ್ವಲ್ಪ ಕಾಲಾವಕಾಶ ಬೇಕಿರಬಹುದು ಹೊಂದಾಣಿಕೆಗೆ. ಆದರೆ ನನ್ನೆಡೆಗಿನ ಅವರ ಪ್ರೀತಿ, ಕಾಳಜಿ ಅವರ ಕಣ್ಣಲ್ಲಿ ಸ್ಪಷ್ಟ.
ನನ್ನನ್ನು ನಾನೇ ಸಮಾಧಾನಿಸಿಕೊಂಡೆ. ಅದೇಕೋ ಅದೊಂದು ದಿನ ಸಂಜೆ ಅತ್ತೆ ಮಾವ ಬಲವಂತ ಮಾಡಿ ನಮ್ಮಿಬ್ಬರನ್ನು ಡಿನ್ನರ್ಗೆ ಹೊರಗೆ ಹೋಗಿ ಬನ್ನಿ ಎಂದು ಪೀಡಿಸಿ ಕಳುಹಿಸಿಕೊಟ್ಟರು. ಆ ಅನುಭವಿ ಕಣ್ಣುಗಳಿಗೆ ನಮ್ಮ ಒಡಕು ತಿಳಿದಿತ್ತೋ ಏನೋ. ನಿಶು ನನ್ನನ್ನು ಬಹಳ ನಾಜೂಕಿನಿಂದ ನಡೆಸಿಕೊಂಡರು. ನನ್ನ ಇಷ್ಟ ಕಷ್ಟಗಳನ್ನು ಅರಿತರು. ನನ್ನ ಭಾವನೆಗಳನ್ನು ಸತ್ಕರಿಸಿದರು. ನನ್ನ ಮನ ಓದಿದವರಂತೆ ನನ್ನ ಆಸೆಗಳಿಗೆ ತಕ್ಕಂತೆ ನಡೆದುಕೊಂಡರು. ಅಂದು ನನಗೆ ಖುಷಿಯಾಗಿತ್ತು. ಮನೆಗೆ ಬಂದವರೇ ರೂಮಿಗೆ ನಡೆದವು. ಬಟ್ಟೆ ಬದಲಾಯಿಸಿ ಬಂದವರನ್ನು ಕಣ್ಣು ಮಿಟುಕಿಸದೆ ನೋಡಿದೆ. ರೂಪವಂತ, ಗುಣವಂತ, ಅದೆಷ್ಟು ಮುದ್ದಾಗಿದ್ದಾರೆ. ಅವರ ನಡೆನುಡಿ ಬಹಳ ಹಿಡಿಸಿಬಿಟ್ಟಿತು. ಅವರ ಸದೃಢವಾದ ದೇಹ, ಮೋಹಕ ಕಣ್ಣುಗಳು, ಅವರ ನಗು ನನ್ನಲ್ಲಿ ಹುಚ್ಚು ಹಿಡಿಸುತ್ತಿತ್ತು. ಅಂದೇಕೋ ನನ್ನ ಆಸೆಗಳು, ನನ್ನ ಬಯಕೆಗಳು ನಿಯಂತ್ರಣ ತಪ್ಪಿ ಗರಿಗೆದರಿ ಕುಣಿಯುತ್ತಿದ್ದವು. ಅವರ ತೋಳಲ್ಲಿ ಕರಗುವ, ಅವರಲ್ಲಿ ಒಂದಾಗುವ ಹುಚ್ಚು ಆಲೋಚನೆಯೊಂದು ಹೆಮ್ಮರವಾಗಿ ಆಳವಾಗಿ ಬೇರೂರಿತ್ತು. ನಾನು ಮುಂದುವರಿಯುವ ಮೊದಲೇ, ಇವತ್ತು ತುಂಬ ಟಯರ್ಡ್ ಆಯ್ತಲ್ವ ಚಂದನ, ಫುಡ್ ಕೂಡ ಹೆವಿ ಆಗೋಯ್ತು, ತುಂಬ ಟೈಮ್ ಆಯಿತು, ಬೆಳಗ್ಗೆ ಬೇಗ ಆಫೀಸ್ಗೆ ಹೋಗಬೇಕು, ಗುಡ್ ನೈಟ್ ಹೇಳಿ ನನ್ನ ಮಾತನ್ನು ಕೇಳದೆ ಮಲಗಿದರು. ಅಂದು ನನಗೆ ನಿಜವಾಗಿಯೂ ಬೇಸರವಾಯಿತು. ಅವರ ತಿರಸ್ಕಾರ ಸಹಿಸದಾಗಿದ್ದೆ. ನನ್ನ ಭಾವನೆಗಳಿಗೂ ಸ್ಪಂದಿಸದವರ ಮೇಲೆ ಅತೀವ ಕೋಪ ಬಂದಿತ್ತು. ಪ್ರತಿ ಬಾರಿ ಅವರ ನಿರಾಕರಣೆ, ತಿರಸ್ಕಾರ, ಅಸಡ್ಡೆ, ನನ್ನ ಬಗ್ಗೆ ಅವರು ತೋರಿಸುವ ನಿರಾಸಕ್ತಿ ಇಂಚಿಂಚಾಗಿ ನನ್ನನ್ನು ಕೆರಳಿಸುತ್ತಿತ್ತು. ಆದರೂ ತಪಸ್ವಿನಿಯಂತೆ ತಾಳ್ಮೆಯಿಂದ ಅವರಿಗಾಗಿ ಕಾಯತೊಡಗಿದೆ. ಮದುವೆಯಾಗಿ 6 ತಿಂಗಳು ನೀರಸವಾಗಿ ಕಳೆದು ಹೋದವು. ಇವಾಗ ನಿನಗೆ ಮದುವೆಯಾಗಿದೆ ನಿಶು, ಯಾವಾಗ ನೋಡಿದರೂ ಕೆಲಸ ಕೆಲಸ ಅಂತಿರ್ತೀಯ. ನಮಗೆ ಈಗ ಇರುವ ಆಸ್ತಿಯಲ್ಲಿ ನಿನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲರೂ ಕೂತು ತಿಂದರೂ ಕರಗದೇ ಇರುವಷ್ಟು ಮಾಡಿಟ್ಟಿದ್ದೀನಿ ನಾನು. ಇನ್ನು ಏನು ನಿನ್ನ ಗೋಳು, ನನಗೆ ಸಾಕಾಗಿದೆ. ನನಗೊಂದು ಮೊಮ್ಮಗು ಕೊಟ್ಟು ಬಿಡು, ಅದರ ಜೊತೆ ಆಟ ಆಡಿಕೊಂಡು ಹಾಯಾಗಿ ಮನೆಯಲ್ಲಿರುತ್ತೇನೆ. ಅಮ್ಮನ ಮನೆಗೆ ಹೋದಾಗ ಅವರು ಅದೆಷ್ಟು ಬೇಗ ಮೊಮ್ಮಗು ಬೇಕು ಎನ್ನುತ್ತಿದ್ದುದು ನೆನಪಾಯಿತು. ಮಾವ ಹೇಳಿದ್ದನ್ನು ಕೇಳಿ ಅವರ ಮುಖವೇಕೋ ಬಿಳಿಚಿಕೊಂಡಿತು. ಬೆವರುತ್ತಿದ್ದರು. ನನ್ನ ಮಾತು ಕೇಳು, ಒಂದೆರಡು ದಿನ ನೀನು ಚಂದು ಇಬ್ಬರು ಊಟಿಗೆ ಹೋಗಿ ಬನ್ನಿ, ನಾನು ಇಲ್ಲಿದ್ದನ್ನೆಲ್ಲ ನೋಡ್ಕೋತೀನಿ. ಇಲ್ಲ ಡ್ಯಾಡ್, ಅದು ಆಫೀಸಲ್ಲಿ ಅದೇನೋ ಹೇಳುವವರಿದ್ದರು. ತಡೆದ ಮಾವ, ನಾನು ಹೇಳಿದ್ದೆ ಫೈನಲ್ ನಿಶು, ನಾಳೆಗೆ ಎಲ್ಲ ರೆಡಿ ಮಾಡಿಕೊಂಡು ಹೊರಡು ಆದೇಶವಿತ್ತರು. ನನಗಾದ ಖುಷಿ ಅಷ್ಟಿಷ್ಟಲ್ಲ. ಇನ್ನು ನಮ್ಮ ನಡುವೆ ಯಾವ ಅಂತರ ಇರುವುದಿಲ್ಲ. ನಾವಿಬ್ಬರೂ ಒಂದಾಗುವ ಕಾಲ ಹತ್ತಿರದಲ್ಲಿ. ಅದೆಷ್ಟು ಹರ್ಷವಿತ್ತೋ ನನ್ನ ಮನಸ್ಸು. ನಮ್ಮ ಪಯಣ ಊಟಿಯ ಕಡೆಗೆ ಸಾಗಿತ್ತು. ಮೊದಲ ದಿನವೇ ಡ್ರೈವರ್ನ ಜೊತೆಗೆ ಕರೆದುಕೊಂಡು ಹೋಗಿರದ ಕಾರಣ ಡ್ರೈವ್ ಮಾಡಿ ಸುಸ್ತು ಎಂದು ಮಲಗಿಕೊಂಡರು. ಎರಡನೇ ದಿನ ಹತ್ತಿರವಾದ ಎಲ್ಲ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದ್ದೆವು. ವಿವಿಧ ರೀತಿಯ ತಿನಿಸುಗಳನ್ನು ತಿಂದೆವು. ಆ ದಿನ ಬಹಳ ಮಜವಾಗಿ ಕಳೆದೆವು. ಕಳೆದ ಎಲ್ಲ ಕ್ಷಣಗಳನ್ನು ಕ್ಯಾಮರಾದಲ್ಲಿ ಸೆರೆ ಹಿಡಿದೆವು. ಅಂದು ಕೂಡ ಸುಸ್ತಾಗಿದೆ ಓಡಾಡಿದ್ದು ಎಂದು ಮಲಗಿಕೊಂಡರು. ಮಾರನೇ ದಿನ ನನ್ನ ಗೆಳೆಯ ಹೇಳುತ್ತಿದ್ದ, ಇಲ್ಲಿ ತುಂಬಾ ಚೆನ್ನಾಗಿರುವ ಕಾಫಿ ಶಾಪ್ ಇದೆ, ಒಮ್ಮೆ ಹೋಗಿ ಟ್ರೈ ಮಾಡಿ ಬರೋಣ, ಬರುತ್ತೀಯಾ ಎಂದು ಕೇಳಿದರು. ಖುಷಿಯಾಗಿ ತಯಾರಾಗಿ ಹೊರಟೆ. ಆದರೆ ಬರಿಯ ಒಂದು ಕಾಫಿ ಕುಡಿಯುವುದಕ್ಕೆ 200 ಕಿಲೋಮೀಟರ್ ದೂರದಲ್ಲಿರುವ ನೆಟ್ವರ್ಕ್ ಸಿಗದ ಯಾವುದೋ ಹಳ್ಳಿಯಲ್ಲಿರುವ ಒಂದು ಪುಟ್ಟ ಟೀ ಅಂಗಡಿ. ಅದು ತಿನ್ನುವುದಕ್ಕೂ ಏನೂ ಸಿಗಲಿಲ್ಲ ಅಲ್ಲಿ ಒಣ ಬನ್ನಿನ ಹೊರತಾಗಿ. ನಂಗೇಕೋ ಅನುಮಾನ ಮೂಡಿತು. ಬೇಕು ಬೇಕೆಂದೇ ಇವರು ನನ್ನಿಂದ ದೂರ ಉಳಿಯುತ್ತಿದ್ದಾರೆ. ಇಬ್ಬರ ಮನದಲ್ಲೂ ಒಬ್ಬರಿಗೊಬ್ಬರನ್ನು ಸಮರ್ಪಿಸುವ ಭಾವ ಮೂಡಿದರೆ ನಡುವೆ ನಡೆಯುವ ಸಲ್ಲಾಪಗಳಿಗೆ ಸಮಯ ಮತ್ತು ಜಾಗದ ಅವಶ್ಯಕತೆ ಇದೆಯೇ? ಹಾಗೆ ಒಂದು ಪ್ರಶ್ನೆ ಮೂಡಿ ಮರೆಯಾಯಿತು.
ರೂಮಿಗೆ ಮರಳಿದ ನಂತರ ಇಷ್ಟು ದಿನದ ನನ್ನ ತಾಳ್ಮೆ ಅದೆಲ್ಲಿ ಅಡಗಿ ಕುಳಿತಿತ್ತೋ. ನನ್ನನ್ನು ನಾನು ತಡೆಯದಾದೆ. ಹಿಂದಿನಿಂದ ಅವರನ್ನು ಅಪ್ಪಿದೆ. ನಯವಾಗಿ ನನ್ನಿಂದ ಬಿಡಿಸಿಕೊಂಡರು. ಇನ್ನೂ ಸಹಿಸದಾದೆ. ಬೇಕು ಬೇಕೆಂದೇ ಮಡಚಿಟ್ಟ ಬಟ್ಟೆಗಳನ್ನು ಬ್ಯಾಗಿಗೆ ತುಂಬುತ್ತಿದ್ದರು. ಬಳಿಗೆ ಸರಿದವಳೆ ಕೆನ್ನೆ ಹಿಡಿದು ತುಟಿಗೆ ತುಟಿ ಬೆರೆಸಿದೆ. ಒರಟಾಗಿ ನನ್ನನ್ನು ದೂರ ತಳ್ಳಿದರು. ಅವರ ಈ ಕಟುವರ್ತನೆ ಮೊದಲೆಂದೂ ನೋಡಿರಲಿಲ್ಲ. Nischal, Chandana, behave yourself. ಏನು ಮಾಡುತ್ತಿದ್ದೀಯಾ ನೀನು? ಜೋರು ದನಿಯಲ್ಲಿ ಅಬ್ಬರಿಸಿದರು. ಏನಾಯಿತು ಈಗ? ಯಾಕೆ ಹೀಗೆ ಜೋರು ಮಾಡ್ತಿದ್ದೀರಾ? ಮಾಡಬಾರದು ನಾನೇನು ಮಾಡಿದೆ? ನನ್ನ ಗಂಡನಿಗೆ ನಾನು ಮುತ್ತು ಕೊಟ್ಟರೆ ಅದರಲ್ಲಿ ತಪ್ಪೇನಿದೆ? ನಿಶ್ಚಲ್, ತಪ್ಪು ಇದೆ. ನನಗೆ ಇಷ್ಟ ಇದೆಯೋ ಇಲ್ಲವೋ ಕೇಳಿದೆಯಾ? I am not ready for this Chandana. ನನಗೆ ಟೈಮ್ ಬೇಕು. ಇನ್ನೆಷ್ಟು ಟೈಮ್ ಬೇಕು ನಿಮಗೆ? ಮದುವೆಯಾಗಿ 6 ತಿಂಗಳು ಕಳೆದಿದೆ. ಯಾಕೆ ನೀವು ನನ್ನನ್ನು ಈ ರೀತಿಯಾಗಿ ಕಾಡುತ್ತಿದ್ದೀರಾ? ನನ್ನ ಭಾವನೆಗಳು, ನನ್ನ ಯೋಚನೆಗಳು, ನನ್ನ ಮನಸ್ಸಿನ ತೊಳಲಾಟಗಳು ಯಾಕೆ ನಿಮಗೆ ಅರ್ಥ ಆಗ್ತಿಲ್ಲ? ಇಷ್ಟು ತಿಂಗಳಾದರೂ ನನ್ನ ಕಿರುಬೆರಳನ್ನು ಕೂಡ ಸೋಕದೆ ಯಾಕೆ ದೂರ ಉಳಿದಿದ್ದೀರಾ? ದೇಹಗಳು ಒಂದಾಗುವ ಮೊದಲು ಮನಸ್ಸು ಒಂದಾಗಬೇಕು ನಿಜ. ನಾನು ನಿಮ್ಮನ್ನು ಮನಸ್ಫೂರ್ತಿಯಾಗಿ ಇಷ್ಟಪಡ್ತಿದ್ದೀನಿ. ನನಗಿಂತ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ. ನನ್ನ ಮೊದಲನೇ ಪ್ರೀತಿ ನೀವು. ಇಬ್ಬರನ್ನೂ ಅರ್ಥ ಮಾಡಿಕೊಳ್ಳುವುದಕ್ಕೆ ಮನಬಿಚ್ಚಿ ಮಾತಾಡಿ. ನಾನು ನಿಮಗೆ ಇಷ್ಟ ಇಲ್ವಾ? ನಿಶ್ಚಲ್, ಪ್ರೀತಿನೇ ಬೇರೆ, ಇದೇ ಬೇರೆ ಚಂದನ. ದಯವಿಟ್ಟು ನನ್ನ ಅರ್ಥ ಮಾಡ್ಕೊ. ನಾನು ನಿನ್ನ ಪ್ರೀತಿಸುವೆ, ಆದರೆ ಅದು ಬೇರೆ ರೀತಿಯಲ್ಲಿ. ಮಾನವನ ಅಗತ್ಯತೆಗಳಲ್ಲಿ ಇದು ಕೂಡ ಬಹಳ ಮುಖ್ಯ. ಲೈಂಗಿಕತೆಯೇ ಜೀವನವಲ್ಲ, ಆದರೆ ಜೀವನದ ಪ್ರಮುಖವಾಗಿರುವ ಒಂದು ಭಾಗ. ದೇಹಕ್ಕೆ ಆಹಾರ, ನೀರು, ಗಾಳಿ ಹೇಗೆ ಅವಶ್ಯಕವೋ ಇದು ಕೂಡ ಅಷ್ಟೇ ಮುಖ್ಯ. ಇದನ್ನು ನಾನು ನಿಮಗೆ ತಿಳಿಸುವ ಅವಶ್ಯಕತೆ ಇಲ್ಲ ಎಂದುಕೊಳ್ಳುವೆ. ಎಜುಕೇಟೆಡ್ ಆಗಿರುವ ನಿಮಗೆ ಸಾಮಾನ್ಯವಾಗಿ ತಿಳಿದಿರುವ ವಿಷಯ. ಹೊಸದಾಗಿ ಮದುವೆಯಾಗಿರುವ ಗಂಡು ಹೆಣ್ಣಿನ ನಡುವೆ ಇರುವ ಅನ್ಯೋನ್ಯತೆ ಸ್ವಲ್ಪವಾದರೂ ನಮ್ಮ ನಡುವೆ ಇದೆಯಾ? ನನಗೆ ಆಸೆ ಇರೋದಿಲ್ಲವಾ? ನನ್ನ ಗಂಡ ನನ್ನನ್ನು ಮುದ್ದಿಸಬೇಕು, ತುಂಟನಾಗಿ ನನ್ನನ್ನು ಕಾಡಿಸಬೇಕು ಎಂಬ ಬಯಕೆ ಇರುವುದಿಲ್ಲವಾ? ಹೆಣ್ಣಾಗಿ ಮುಜುಗರದಿಂದ ಸುಮ್ಮನಿದ್ದೆ. ಆದರೆ ನೀವು ಮುಂದುವರಿಯುವಂತೆ ನನಗೆ ಕಾಣುತ್ತಿಲ್ಲ. ಇವತ್ತು ಎಲ್ಲ ಸ್ಪಷ್ಟವಾಗಬೇಕು. ಇಷ್ಟು ದಿನ ಸುಮ್ಮನಿದ್ದುದು ಸಾಕು. ಹೇಳಿ, ನಿಮಗೆ ಇಷ್ಟ ಇದ್ದೇ ಈ ಮದುವೆ ಆಗಿದ್ದಾ? ನನ್ನ ಮೇಲೆ ನಿಮಗೆ ಪ್ರೀತಿ ಇಲ್ಲವೇ? ಮನೆಯವರ ಬಲವಂತಕ್ಕೆ ಮದುವೆಯಾಗಿದ್ದ? ಇಲ್ಲ ಹಳೆ ಪ್ರೇಯಸಿ ಯಾರಾದರೂ ಇದ್ದಾರಾ? ಅಡ್ಡಡ್ಡ ತಲೆಯಾಡಿಸಿದರು. ನಿಶ್ಚಲ್, ನಿನ್ನಲ್ಲಿ ನನಗೆ ಯಾವುದೇ ಆಸಕ್ತಿ ಇಲ್ಲ ಚಂದನ. ಆಸಕ್ತಿ ಇಲ್ಲ ಎಂದ ಮೇಲೆ ಮದುವೆ ಯಾಕೆ ಆಗಿದ್ದು? ನನ್ನಲ್ಲಿ ಆಸಕ್ತಿ ಇಲ್ಲ ಅಂದರೆ ಇನ್ಯಾರಲ್ಲಿ ಆಸಕ್ತಿ ಇದೆ? ಅದನ್ನಾದರೂ ಹೇಳಿ. ಸೂರು ಕಿತ್ತು ಹೋಗುವಂತೆ ಅಬ್ಬರಿಸಿದೆ. ನನ್ನ ಸೀರೆಯನ್ನು ಕಿತ್ತೆಸೆದವಳೆ, ನೋಡಿ ನನ್ನನ್ನು, ನಾನು ಚೆನ್ನಾಗಿಲ್ಲವಾ? ನಿಮಗೆ ಹಿಡಿಸಲಿಲ್ಲವಾ? ನನ್ನನ್ನು ನೋಡಿದರೆ ನಿಮ್ಮಲ್ಲಿ ಬಯಕೆಗಳು ಚಿಗುರುವುದಿಲ್ಲವಾ? ಆಸಕ್ತಿ ಮೂಡುವುದಿಲ್ಲವಾ? ಬಾಯ್ಬಿಟ್ಟು ಮಾತಾಡಿ. ನನ್ನಲ್ಲಿ ಹೆಣ್ತನ ನಿಮಗೆ ಕಾಣಿಸುತ್ತಿಲ್ಲವಾ? ಕೆಳಗೆ ಬಿದ್ದ ಸೀರೆಯನ್ನು ತಂದು ನನಗೆ ಹೊದೆಸಿ ನನ್ನ ಕಾಲ ಬಳಿ ಕುಸಿದವರೇ ನನ್ನ ಪಾದಗಳನ್ನು ಹಿಡಿದು ಬಿಟ್ಟರು. ನಿನ್ನಲ್ಲಿ ಮಾತ್ರವಲ್ಲ ಚಂದನ, ನನಗೆ ಯಾವ ಹೆಣ್ಣಿನ ಮೇಲೂ ಈ ಜನ್ಮದಲ್ಲಿ ಆಸಕ್ತಿ ಮೂಡುವುದಿಲ್ಲ.
ದೇವರು ನನ್ನನ್ನು ತಪ್ಪಾಗಿ ಸೃಷ್ಟಿಸಿಬಿಟ್ಟಿದ್ದಾನೆ. ನನ್ನ ದೇಹ ಪುರುಷನದ್ದಾದರೂ ನನ್ನ ಮನಸ್ಸು ಹೆಣ್ಣಿನದು. I am sorry ಚಂದನ, ನಾನು ನಿನಗೆ ಮೋಸ ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು, ಕೈ ಮುಗಿದರು. ಗೊಂದಲಗೊಂಡವಳು, ಏನು ನಿಮ್ಮ ಮಾತಿನ ಅರ್ಥ? ನನಗೆ ಬುದ್ಧಿ ಬಂದಾಗಿನಿಂದ ಕಾಲೇಜಿನಲ್ಲಿ ಯಾವ ಹುಡುಗಿಯರ ಮೇಲೂ ಯಾವುದೇ ಭಾವನೆಗಳು ಮೂಡುತ್ತಿರಲಿಲ್ಲ. ಹೆಣ್ಣು ಮಕ್ಕಳು ಇಷ್ಟ ಕಷ್ಟಗಳು ಬೇಗನೆ ಅರ್ಥವಾಗುತ್ತಿತ್ತು. ನನ್ನನ್ನು ನಾನೇ ಅರಿಯದಾದೆ. ನನ್ನ ಮೇಲೆ ನನಗೆ ದ್ವಂದ್ವ ಭಾವನೆಗಳು. ತಂದೆ ತಾಯಿಯ ಬಳಿ ಹೇಳಿಕೊಳ್ಳಲು ಏನೋ ಮುಜುಗರ. ನನ್ನನ್ನು ನನ್ನಂತೆ ಒಪ್ಪಿಕೊಳ್ಳುತ್ತಾರಾ? ನಿರಾಕರಿಸಿದರೇನು ಮಾಡುವುದು? ಅಲಂಕಾರ ಮಾಡಿಕೊಳ್ಳುವುದು, ಒಡವೆ ಸೀರೆಗಳ ಮೇಲೆ ಹುಚ್ಚು ಒಲವು ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಇತ್ತು. ಎಲ್ಲವನ್ನೂ ಬಿಟ್ಟು ಎಲ್ಲಾದರೂ ದೂರ ಹೋಗಿಬಿಡೋಣ ಎಂದುಕೊಂಡರೂ ತಂದೆ ತಾಯಿಯನ್ನು ಒಂಟಿ ಮಾಡಿ ಹೋಗಲಾರದಾದೆ. ನನ್ನೆಲ್ಲ ಭಾವನೆಗಳನ್ನು ನನ್ನಲ್ಲೇ ಹುದುಗಿಸಿ ಸಮಾಧಿ ಕಟ್ಟಿದೆ. ನನ್ನ ನಿಜವಾದ ಅಸ್ತಿತ್ವವನ್ನು ಎಲ್ಲರಿಂದ ಮರೆಮಾಚಿದೆ. ನನ್ನ ತಂದೆ ತಾಯಿ ನನ್ನ ವಿಚಾರವಾಗಿ ಯಾರ ಮುಂದೆಯೂ ತಲೆ ತಗ್ಗಿಸುವುದು ನನಗೆ ಇಷ್ಟವಿರಲಿಲ್ಲ. ಇರುವ ಒಬ್ಬನೇ ಮಗನ ಜೀವನ ಹಾಳಾಯಿತೆಂದು ಅವರು ಕೊರಗುವುದನ್ನು ನಾನು ನೋಡಲಾರೆ. ಅದನ್ನು ಕಲ್ಪಿಸಿಕೊಡುವುದಕ್ಕೂ ಆಗುವುದಿಲ್ಲ. ಇದರಿಂದಾಗಿ ಮದುವೆಗೆ ಒಪ್ಪಿಕೊಂಡೆ. ಬಹಳ ಹೆಣ್ಣುಗಳನ್ನು ನೋಡಿದರೂ ಏನಾದರೂ ನೆಪವೊಡ್ಡಿ ನಿರಾಕರಿಸುತ್ತಿದ್ದೆ. ಆದರೆ ನಿನ್ನನ್ನು ನನ್ನ ತಾಯಿ ಬಹಳ ಮೆಚ್ಚಿಕೊಂಡಿದ್ದರು. ನಿರಾಕರಿಸದಾದೆ. ನಿನಗೆ ವಿಷಯ ತಿಳಿಸಲು ಬಹಳ ಪ್ರಯತ್ನಪಟ್ಟೆ. ಆದರೆ ಧೈರ್ಯ ಸಾಲುತ್ತಿರಲಿಲ್ಲ. ಇಷ್ಟು ದಿನದಿಂದ ನಿನಗೆ ಮೋಸ ಮಾಡಿರುವುದಕ್ಕೆ ಕ್ಷಣ ಕ್ಷಣವೂ ಪಶ್ಚಾತ್ತಾಪದಿಂದ ಬೆಂದು ಹೋಗಿದ್ದೇನೆ. ದಯವಿಟ್ಟು ನನ್ನ ಕ್ಷಮಿಸು. ನಿನ್ನನ್ನು ನನ್ನ ಒಳ್ಳೆ ಗೆಳತಿಯಂತೆ ಸ್ವೀಕರಿಸುವೆ. ನೀನು ಯಾವುದೇ ರೀತಿ ನಿರ್ಧಾರಗಳನ್ನು ತೆಗೆದುಕೊಂಡರೂ ನಾನದಕ್ಕೆ ಬದ್ಧವಾಗಿರುವೆ. ನನ್ನಿಂದ ನಿನ್ನ ಜೀವನ ಬರಡಾಗುವುದು ನನಗೆ ಇಷ್ಟ ಇಲ್ಲ. ನನ್ನನ್ನು ಕ್ಷಮಿಸಿಬಿಡು ಚಂದನ. ನನ್ನ ಕೈ ಹಿಡಿದು ಕಣ್ಣಿಗೊತ್ತಿಕೊಂಡರು. ನಿಶ್ಚಲ್ ಮಾತುಗಳನ್ನು ಕೇಳಿ ಶಿಲೆಯಂತೆ ನಿಂತುಬಿಟ್ಟೆ. ಮದುವೆ ಬಗೆಗಿನ ಕನಸಿನ ಮಹಲು ನನ್ನ ಕಣ್ಣ ಮುಂದೆ ಕುಸಿದು ಮಣ್ಣು ಪಾಲಾಯಿತು. ನಗರದ ರಸ್ತೆಗಳಲ್ಲಿ ಕಣ್ಣು ಕಟ್ಟಿ ಬಿಟ್ಟ ಅನುಭವ. ಏನು ಮಾಡಲಿ? ಎಲ್ಲಿಗೋಗಲಿ? ನನ್ನ ಮುಂದಿನ ಜೀವನ? ಇವರನ್ನು ತೊರೆದು ಹೋದರೆ ನನ್ನ ತಂದೆ ತಾಯಿ ಅನುಭವಿಸುವ ನೋವುಗಳು ಯಾರಿಗೆ ಹೇಳುವುದು? ಇಷ್ಟು ದೊಡ್ಡ ಮೋಸ. ನನಗೆ ಅವರ ಮೇಲೆ ಸ್ವಲ್ಪವೂ ಅನುಮಾನ ಬರಲೇ ಇಲ್ಲ. ಅದೆಷ್ಟು ನಂಬಿಬಿಟ್ಟೆ. ಏನು ಹೇಳಬೇಕೋ ತೋಚದಾದೆ. ನಾನು ಈಗಲೇ ನನ್ನ ತವರು ಮನೆಗೆ ಹೋಗಬೇಕು ಎಂದೆ. ನಾನು ಹೀಗೆ ಹೇಳುತ್ತೇನೆ ಎಂದು ಮೊದಲೇ ಗೊತ್ತಿರುವಂತೆ ನಾನಿನ್ನು ಎಲ್ಲದಕ್ಕೂ ಸಿದ್ಧ ಎನ್ನುವಂತೆ ನನ್ನನ್ನು ನನ್ನ ತವರು ಮನೆಗೆ ಕರೆದೊಯ್ದರು. ಬೆಳಗಿನ ಜಾವ ಮನೆಗೆ ಬಂದ ಮಗಳು ಅಳಿಯನನ್ನು ಸತ್ಕರಿಸಲು ಇಡೀ ಕುಟುಂಬವೇ ಜಮೆಯಾಗಿ ಬಿಟ್ಟಿತು. ಮೊದಲ ಬಾರಿ ಮನೆಗೆ ಬಂದ ಅಳಿಯನನ್ನು ಎಲ್ಲರೂ ಬಹಳ ಮುತುವರ್ಜಿಯಿಂದ ವಿಚಾರಿಸಿಕೊಳ್ಳುತ್ತಿದ್ದರು. ಅವರ ಅಕ್ಕರೆ ಪ್ರೀತಿಗೆ ಮನಸೋತ ನಿಶ್ಚಲ್ ಆಗಾಗ ಮರೆಯಲ್ಲಿ ಕಣ್ಣು ತೊಳೆದುಕೊಳ್ಳುತ್ತಿರುವುದು ನೋಡಿದೆ. ಮಗಳು ತನ್ನ ಗಂಡನ ಮನೆಯಲ್ಲಿ ಖುಷಿಯಾಗಿ ಬದುಕುತ್ತಿದ್ದಾಳೆ. ಅವಳ ಅತ್ತೆ ಮಾವ ಗಂಡ ಎಲ್ಲರೂ ಅವಳನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಅವಳ ಬದುಕು ಹಸನಾಯಿತು. ಒಳ್ಳೆಯವರನನ್ನು ಹುಡುಕಿದ್ದೇವೆ ಅನ್ನೋ ನೆಮ್ಮದಿ ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಇದನ್ನೆಲ್ಲ ಗಮನಿಸುತ್ತಿದ್ದ ನನಗೆ ಕಸಿವಿಸಿ. ಏನು ಹೇಳಬೇಕೋ ತಿಳಿಯದಾದೆ. ಆ ಕ್ಷಣಕ್ಕೆ ಒಂದು ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಂಡೆ. ಮುಂದೆ ಚಂದನಳ ನಿರ್ಧಾರವೇನು? ಚಂದನ ಯಾವ ನಿರ್ಧಾರವನ್ನು ತೆಗೆದುಕೊಂಡಳು? ಮುಂದೆ ನಿಶ್ಚಲ್ ಜೊತೆ ಬದುಕುವಳೇ? ಅವಳ ಬದುಕು ಏನಾಗುವುದು? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.